ಸಂತೋಷದ ಶುಭ ಸುದಿನ ಈ ಸುದಿನ ನಿನ್ನ ಜನುಮದಿನ ಹಳೆಯದು ಮರೆಯಲಿ ಹೊಸತಿನಲ್ಲಿ ಈ ಜೀವನ ನಲಿಯಲಿ ಹರುಷದಲ್ಲಿ ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂದಗೆ ಕಣ್ಣನು ತೆರೆಸುವ ಜ್ಯೋತಿ ಕಲ್ಲಿನ ಮನಸನು ಕರಗಿಸು ಕುಲುಮೆ ಪಾಪ ತೊಳೆುವುದು ಪ್ರೀತಿಯ ಚಿಲುಮೆ ದೇವರು ಇಲ್ಲದ ಗುರಿಯಲು ನೋಡು ಮೊದಲನೇದಾಗಿ ಹೊಸಕೋಟೆ ಭಾಗದಲ್ಲಿ ಸಾಕಷ್ಟು ಬಡ ಜನಕ್ಕೆ ಸೇವೆಯನ್ನು ಮಾಡಿಕೊಂಡು ಕಷ್ಟ ಅಂತ ಯಾವುದೇ ಒಬ್ಬರು ಬಂದ್ರೂ ಸಮೇತ ಕ್ಷೇತ್ರದಲ್ಲಿ ಪರಿಹಾರನ ಕಂಡುಕೊಳ್ತಕ್ಕಂಥ ಇರ್ತಕ್ಕಂಥ ನಲ್ಲೂರಲ್ಲಿ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತು ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಾಕಷ್ಟು ಪ್ರಶಸ್ತಿಗಳನ್ನು ತನ್ನ ಮುಡುಗೆ ಇರಿಸ್ಕೊಂಡಿರ್ತಕ್ಕಂಥ ನನ್ನ ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ ಡಿ ಎಲ್ ವೀರಬ್ರಹ್ಮಾಚಾರ್ಯ ಗುರುಗಳಿಗೆ ಮೊದಲನೇದಾಗಿ ಹುಟ್ಟೊಬ್ಬರ ಆರ್ಥಿಕ ಶುಭಾಶಯಗಳನ್ನು ನನ್ನ ಪರವಾಗಿ ಹಾಗೂ ನಮ್ಮ ರೈತ ಸಂಘಟನೆ ಪರವಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ಯಾರೇ ಒಬ್ಬರು ಸಾಮಾಜಿಕವಾಗಿ ಆರ್ಥಿಕವಾಗಿ ನೊಂದಿರತಕ್ಕಂಥವರು ಇವತ್ತಿನ ದಿನ ಕಾಲಿಟ್ಟಾಗ ಸಾಕಷ್ಟು ಪೂಜೆಗಳನ್ನು ಸಲ್ಲಿಸೋದ್ರ ಮುಖಾಂತರವಾಗಿ ಭಗವಂತನ ಕೃಪಾ ಕಟಾಕ್ಷವನ್ನು ಅವ್ರಿಗೆ ಕೊಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಪೂರ್ಣ ವೀರಾಚಾರ್ಯರು ಮಾಡ್ತಾ ಇದ್ದಾರೆ ಆದಾಗ್ಯೂ ಸಮೇತ ಸಾಮಾಜಿಕ ಕಳಕಳಿ ಇಟ್ಕೊಂಡು ಎಲ್ಲ ರಂಗ ಎಲ್ಲ ವರ್ಗದ ಜನಕ್ಕೂ ಸಮೇತ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಡ್ತಕ್ಕಂಥ ಒಂದು ಕೆಲಸ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ ಈ ಕ್ಷೇತ್ರದಲ್ಲಿ ಇದನ್ನು ನಮ್ಮಲ್ಲೇ ನೋಡ್ತಾ ಇದ್ದಂಥ ಇಷ್ಟೊಂದು ಅಭಿವೃದ್ಧಿ ಕಾಣ್ತಾ ಇದೆ ಅಂತಂದರೆ ಅದರಲ್ಲಿ ಮೊದಲನೇದಾಗಿ ನಮ್ಮ ಅಭ್ಯರ್ಥಿ ಕೊಡುಗೆ ಇದೆ ಅಂತಕ್ಕಂಥ ಮಾತಾಡೋದಕ್ಕೆ ನಾನು ಭಾಳ ಹೆಮ್ಮೆ ಪಡ್ತಾ ಇದ್ದೀನಿ ನಮ್ಮ ಅವರ ರೈತರು ಸಾಕಷ್ಟು ವರ್ಷಗಳಿಂದ ಬರ್ತಾ ಇದೆ ರೈತ ಪರ ಸಂಘಟನೆಗಳಲ್ಲೂ ಸಮೇತ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಗಿಸ್ಕೊಂಡಿದ್ದಾರೆ ಯಾರೇ ಒಬ್ಬರು ಕಷ್ಟ ಅಂತ ಬಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಪರಿಹಾರನ ಪರಿಹಾರ ಕಂಡುಕೊಂಡೇ ಹೋಗ್ತಾರೆ ಹೇಳ್ತಾ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವ್ರಿಗೆ ಲೋಕದ ಶುಭಾಶಯಗಳು ಮಾತಾಡ್ತಾ ಇದ್ದೀನಿ ಜನಕ್ಕೆ ಏನ್ ಸಂದೇಶ ಅಂದ್ರೆ ನನ್ನ ಈ ಐವತ್ ಮೂರನೇ ಹುಟ್ಟು ಹಬ್ಬ ಆಚರಿಸ್ತಕ್ಕಂಥ ಈ ಸಮಸ್ತ ಭಕ್ತ ಜನ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಅಭಯ ಸಿನೇಶ್ವರ ಸ್ವಾಮಿ ಮತ್ತೆ ಭದ್ರ ಮಹಾಕಾಳಿ ಶಕ್ತಿ ಪೀಠದ ಆಶೀರ್ವಾದದಿಂದ ಇನ್ನ ನನ್ಗೆ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರಿಗೆಲ್ಲ ಸಹಾಯ ಒಂದು ಕೃಪೆ ತೋರಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಕ್ ಬಯಸ್ತೇವೆ ಐವತ್ ಮೂರನೇ ವರ್ಷದ ಹುಟ್ಟು ಹಬ್ಬದ ಅವರಿಗೆ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋದಕ್ಕೋಸ್ಕರ ಈ ಇಂದು ಅವ್ರಿಗೆ ದೇವರು ಆಯ್ ಆಯುಷ್ ಆರೋಗ್ಯ ಐಶ್ವರ್ಯ ಇನ್ನು ಸಕಲ ಸಂಪತ್ತನ್ನು ಕೊಟ್ಟು ಇನ್ನು ಭಕ್ತ ಮಂಡಳಿಗೆ ಚೆನ್ನಾಗಿ ಅವರ ಶಕ್ತಿ ಇನ್ನೂ ಚೆನ್ನಾಗಿ ಕೊಡ್ಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಳ್ತೀವಿ ಇನ್ನೊಂದ್ ಸತಿ ಅವ್ರಿಗೆ ಉತ್ತ ಹಬ್ಬದ ಆರ್ಥಿಕ ಶುಭಾಶಯಗಳು ನನ್ನ ಹೆಸರು ಪ್ರಶಾಂತ್ ಅಂತ ನಾನು ಬೆಂಗಳೂರಿಂದ ಬಂದಿದ್ದೀನಿ ಏನಿವತ್ತು ನಾನು ಗುರುಗೂರ್ಗು ಐವತ್ ಮೂರೇ ವರ್ಷದ ಅಹ್ ಏನಿದೆ ಏನಿದೆ ಕೊಲ್ಲೂ ಮುಖ ಅವ್ರಿಗೆ ಇನ್ನ ಶಕ್ತಿ ಕೊಟ್ಟಿ ಆಶೀರ್ವಾದ ಮಾಡಿ ಇನ್ನೂ ಏನ್ ಸಾವಿರಾರು ಜನ ಮನೆ ಮನೆ ಏನ್ ಬೆಳ್ಕು ಬಂದಿದೆ ಇನ್ನೂ ಹೆಚ್ಚಿನ ಮನೆ ಬೆಳ್ಕು ಕೊಡ್ಲಿ ಅಂತ ಅವ್ರ ಶಕ್ತಿ ಕೊಡ್ಲಿ ಅಂತ ಹಾರೈಸ್ತೀನಿ ದೇವರು ಈ ಸಿದ್ದೇಶ್ವರ ಸ್ವಾಮಿ ಅವರಿಗೆ ಆರೋಗ್ಯ ಐಶ್ವರ್ಯ ಮತ್ತು ಅಪಾಡಿಯರ್ತೀನಿ ನನ್ನ ಮುಖ ನನ್ನ ಮುಖಿಯನ್ನು ನಾನು ಅವರಿಗೆ ನಾನು ಚಿರಶಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಹೋಗಿ ನಾನು ಕೇಳಿಕೊಳ್ತಾ ಇದ್ದೀನಿ ಈ ಸನ್ನಿಧಾನದಲ್ಲಿ ನಾನು ಇಪ್ಪತ್ತೈದು ವರ್ಷಗಳಿಂದ ನಾನು ಬಂದು ಅವರ ಆಶೀರ್ವಾದವನ್ನು ಪಡಿತಿದ್ದೇನೆ ದೇವರು ಅವರಿಗೆ ಈ ಒಂದು ಆರೋಗ್ಯ ಭಾಗ್ಯ ಮತ್ತು ಈ ಜನಸೇವೆ ಪ್ರತಿದಿನ ಅವರು ಈ ಕಾರ್ಯಕ್ರಮವನ್ನು ಸಮಾಜ ಸೇವೆಯಾಗಿ ಮಾಡ್ತಾ ಇದ್ದಾರೆ ಯಾವುದೇ ಒಂದು ಅಪೇಕ್ಷಣೆ ಹಿಡಿದಂತಹ ಒಂದು ಈ ಜೀವನದಲ್ಲಿ ಅವರು ಈ ಒಂದು ಸಂಸ್ಥೆಯನ್ನು ಬೃಹತ್ಕಾರವಾಗಿ ಬೆಳೆದು ಜನ ಅವರ ಒಂದು ಈ ಒಂದು ಈ ಸಂಸ್ಥೆಯಲ್ಲಿ ಬಂದು ಈ ಒಂದು ವ್ಯವಸ್ಥೆಗೆ ಬಂದು ಅವರ ಕಷ್ಟ ಕಷ್ಟ ಕಾಪಾಡ್ಯಗಳನ್ನೆಲ್ಲವನ್ನೂ ಅವರು ಕೇಳಿ ಅವರಿಗೆ ಒಂದು ಒಳ್ಳೆಯ ನೆಮ್ಮದಿ ಆರೋಗ್ಯವನ್ನು ಸಿಗುವಂಥ ಒಂದು ವ್ಯವಸ್ಥೆಯನ್ನು ಈ ಈ ಒಂದು ಶನಿ ಶನಿ ಶನೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ಹುಬ್ಬನ ಅವರು ಈ ಒಂದು ಜನಕ್ಕೆ ಇದು ಮಾಡ್ತಾ ಇದ್ದಾರೆ ಅವರಿಗೆ ಐವತ್ತ್ಮೂರನೇ ವರ್ಷದಲ್ಲಿ ಅವರು ಇನ್ನೂ ಸಹ ಈ ಭಕ್ತಕೋಟಿ ಮಹಾಜಿನಗಳು ಇಲ್ಲಿ ಬಂದು ಅವರಿಗೆ ಒಂದು ಈ ಆಶೀರ್ವಾದನ ಮಾಡಿ ಅವರ ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ದರೆ ನಾನು ಅವರಿಗೆ ಐವತ್ತ್ಮೂರನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ ನಾನು ಅವರಿಗೆ ಚಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ ನಿಷ್ಠ ಆಗ್ತಾ